ಅಸ್ಥಿರ ಮಾಡೋದಕ್ಕೆ ರೆಡಿ ಇದ್ರು ಅನ್ನುವಂತ.
50 ಕೋಟಿ ಆಫರ್ ಮಾಡ್ತಾರೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಆ ರೀತಿ ಹೇಳಿಕೆಯನ್ನು ಕೊಡಬೇಕಾದ್ರೆ ಅವರಿಗೆ ಒಂದಿಷ್ಟು ಮಾಹಿತಿ ಇರಲೇಬೇಕು. ಹಾಗಾಗಿ ಅವರು ಹೇಳಿರ್ತಾರೆ. ಅವ್ರು ಹೇಳಿರೋದ್ರಲ್ಲಿ ಅರ್ಥ ಇದೆ. ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಎಲ್ಲ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಇದ್ದಾರೆ. ಮೂಡ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಏನೇ ಒಂದು ಅವರ ಕಾರ್ಯಕ್ರಮ ಇದ್ರೂ ಕೂಡ ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಅದು ಸಾಧ್ಯ ಇಲ್ಲ ಅಂತಾನೂ ಕೂಡ ಗೊತ್ತಿದೆ. ಆದರೂ ಕೂಡ ಈಗ ಶಾಸಕರಿಗೆ ಆಮಿಷ ತೋರಿಸಿ ಅವರಿಗೆ ಇದೊಂದು ಒಂದು ರೀತಿಯಲ್ಲಿ ಇದು ಒಂದು ಹ್ಯಾಬಿಚುವಲ್ ಇದು ಆಗ್ಬಿಟ್ಟಿದೆ. ಮಹಾರಾಷ್ಟ್ರದಲ್ಲಿ 42 ಜನರಿಗೆ ಅವರು ಹಣ ಕೊಟ್ಟು ಮತ್ತೊಂದು ಎಲ್ಲ ಮಾಡಿ ಅವ್ರನ್ನ ತಗೊಂಡ್ರು ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಅದೇ ರೀತಿ ಅವರು ಸರ್ಕಾರ ಅಲ್ಲಿ ಕೆಡವಿದ್ರು, ಸರ್ಕಾರ ಮಾಡ್ಕೊಂಡ್ರು. ಇಲ್ಲಿ ಹಿಂದೆಲ್ಲ ಮಾಡಿದ್ದಾರೆ. ಈಗಲೂ ಕೂಡ ಆ ಪ್ರಯತ್ನ ಮಾಡ್ತಾ ಇರ್ಬೋದು. ಮಾನ್ಯ ಮುಖ್ಯಮಂತ್ರಿಗಳ ಗಂಭೀರ ಆರೋಪದಲ್ಲಿ ಖಂಡಿತವಾಗಿ ಏನಾದರೂ ಮಾಹಿತಿ ಇರಲೇಬೇಕು.
ಸದೃಢ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಪ್ರಜಾಪ್ರಭುತ್ವದಲ್ಲಿ ಹೇಗೆ?
ಹಾ
ಅದು ಜನ ತೀರ್ಮಾನ ಮಾಡಬೇಕು. ಜನ ಗಮನಿಸ್ತಾರೆ ಇದನ್ನೆಲ್ಲ. ಜನ ಏನು ಕಣ್ಮುಚ್ಕೊಂಡು ಎಲ್ಲವನ್ನು ತಗೊಳ್ಳೋದಿಲ್ಲ. ಒಂದೊಂದು ಸಾರಿ ಅವ್ರಿಗೆ ತಪ್ಪು ಕಲ್ಪನೆಗಳು ಬರ್ಬೋದು. ಆದ್ರೆ ನಾವು ಕೂಡ ಜನಸಮುದಾಯದ ಮುಂದೆ ಹೋಗಿ ಹೇಳ್ತೀವಿ. ಅವ್ರನ್ನೇನು ಅಷ್ಟೊಂದು ಸುಲಭನಾಗಿ ಜನ ಒಪ್ಕೊಳ್ಳೋದಿಲ್ಲ, ತಿರಸ್ಕಾರ ಮಾಡ್ತಾರೆ.
ಸರ್, ಈಗ ಸ್ವತಂತ್ರ ಅಂದ್ರೆ 136 ಸ್ಥಾನ ಇದೆ. ಇವರು ಈ ರೀತಿಯಾಗಿ ಮಾಡ್ತಾ ಇರುವಂತ ಕೆಲಸ ಆತಂಕದಲ್ಲೇ ಇನ್ನೂ 3 ವರ್ಷ ಅಧಿಕಾರ ನಡೆಸುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅಂತ.
ಅಲ್ಲ, ನಾವೇನು ಆತಂಕ ಇಲ್ಲ, ನಮಗೆ ಆತಂಕ ಏನಿಲ್ಲ. ನಾವು ಅದನ್ನ ಎದುರಿಸ್ತೇವೆ. ನಾವು ಸರ್ಕಾರವನ್ನ ಅಸ್ಥಿರ ಮಾಡೋದಕ್ಕಾಗ್ಲಿ ಸರ್ಕಾರ ಕೆಡವೋದಕ್ಕೆ ಬಿಡೋದಿಲ್ಲ. ಅದರಿಂದ ನಮಗೇನದು ಅದರ ಆತಂಕ ನಮಗಿಲ್ಲ. ಆದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಈ ರೀತಿ ಈ ತರ ಬೆಳವಣಿಗೆಗಳಾಗಬಾರ್ದಲ್ಲ. ಇಷ್ಟೊಂದು ದೊಡ್ಡ ಮ್ಯಾಂಡೇಟ್ ಅನ್ನ ಕೊಡ್ರೆ ಒಂದು ಪಕ್ಷಕ್ಕೆ, ಅದನ್ನ ಇವರು ಈ ರೀತಿ ಮಾಡೋದು ಸರಿ ಕಾಣಿಸುದು. ಜನಗಳ ಮುಂದೆ ಹೋದಾಗ ಅವ್ರು ಹೇಳ್ಕೊಳ್ಳಿ, ಏನಾದ್ರು ನಮ್ಮಲ್ಲಿ ತಪ್ಪುಗಳಿದ್ರೆ ಜನಗಳ ಮುಂದೆ ಹೇಳಿ ಜನ ತೀರ್ಮಾನ ಮಾಡ್ತಾರೆ. ಆದ್ರೆ ಈ ರೀತಿ ಮಾಡೋದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಸರಿ ಇಲ್ಲ.
ಅದು ಉತ್ತರ ಪ್ರದೇಶದ ಬುಲ್ಡೋಸರ್ ನಾಯಕ ಸುಪ್ರೀಂ ಕೋರ್ಟ್ ಅಂಕುಶ ಹಾಕಿದೆ.
ಸುಪ್ರೀಂ ಕೋರ್ಟ್ನಲ್ಲಿ
ಕೇಳ್ತಾ ಇದ್ರಿ ಒಳ ಮೀಸಲಾತಿ ಏನಾಯ್ತು ಅಂತ. ಸದ್ಯದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡಿದ್ದಾರೆ. ಅವರಿಗೆ 3 ತಿಂಗಳೊಳಗಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅದು ಬಹಳ ಒಳ್ಳೆಯ ಬೆಳವಣಿಗೆ. ಆದಷ್ಟು ಬೇಗ ಅದು ಆದ್ರೆ ನಮಗೆ ಎಂಪರಿಕಲ್ ಡೇಟಾ ಬರಬೇಕು ಅಂತೇಳಿ ಅದನ್ನ ಅವರು ಸಬ್ಮಿಟ್ ಮಾಡಿದ ತಕ್ಷಣ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಎಂಪೆರಿಕಲ್ ಡೇಟಾ ಎಲ್ಲಿಂದ ತಗೊಳ್ತಾರೆ ಸರ್? ಕಾಂತರಾಜ ಆಯೋಗ
ಅದು ಅವರು ಗೊತ್ತಿಲ್ಲ, ಅದು ಅವ್ರಿಗೇನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೋ ನೋಡೋಣ.
ಸರ್, ಅವರಿಗೀಗ ಜವಾಬ್ದಾರಿ ಜಾಸ್ತಿ, 40% ಅವರೇ ಇದು ಮಾಡ್ತಾ ಇರುವಂತಹದ್ದು ಇದು ಕೂಡ. ಸೊ ಎರಡು ಕ್ಲಾಸಸ್ ಅಥವಾ ಅವರಿಗೆ ಆಗಲ್ವಾ ಅಂತ.
ಅಲ್ಲ,
ಅದೇ ಬೇರೆ, ಮ್ಯಾಂಡೇಟೇ ಬೇರೆ ಅಲ್ಲ, ಅದೇ ಬೇರೆ ವಿಷಯ, ಅದೇ ಬೇರೆ ವಿಷಯ. ಅವರಿಗೆ ಬೇಕಾದಂತ ಸಪೋರ್ಟಿಂಗ್ ಸ್ಟಾಫು ಮತ್ತೊಂದು ಎಲ್ಲ ಕೊಡ್ತಾರೆ. ಹಾಗಾಗಿ ಅವರು ಓವರ್ಲ್ಯಾಪಿಂಗ್ ಆಗೋದಂತೂ ಏನಿಲ್ಲ.
15% 17% ಸರ್ ನಿಗದಿ ಮಾಡೋದು 3%.
ಗೊತ್ತಿಲ್ಲ ಇನ್ನು ಏನವರು ಏನು ವರದಿ ಕೊಡ್ತಾರೆ ನೋಡೋಣ.
ಮುಖ್ಯಮಂತ್ರಿಗಳು ಒಂದು ಗಂಭೀರ ಆರೋಪ ಮಾಡೋರು ಸರ್, ಬಿಜೆಪಿ ಅವರು ನಮ್ಮ 50 ಜನ ಶಾಸಕರಿಗೆ ತಲಾ 50 ಕೋಟಿ ಆಮಿಷ ಕೊಟ್ಟಿದ್ದಾರೆ.
ಸರ್ಕಾರಗಳು ಏನೇ ತೀರ್ಮಾನ ಮಾಡಿದೆ ಅದು ಜನಪರವಾಗಿ ಇಲ್ಲ ಅಂತ ಗೊತ್ತಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪನ್ನು ಕೊಡ್ತಾರೆ. ಈಗ ಅದಕ್ಕಾಗಿ ಅವರು ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಉತ್ತರ ಪ್ರದೇಶದ ಸರ್ಕಾರದ ವಿರುದ್ಧವಾದ ತೀರ್ಪನ್ನು ಕೊಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.